ಇದು 50 ರೂಪಾಯಿಗೆ ಒಂದು ಪ್ಯಾಕೆಟ್, 6 ಬರುತ್ತೆ ಇದರಲ್ಲಿ.
150 की चार।
50 ಕಚಾರ್.
सॉरी।
ಬೊಂಬೈ ಬೊಂಬೈ ನೆಲ್ಲಿಕಾಯಿ. नहीं नहीं, ऐसा चाहिए। और ये वाला 120 एक का. ಓಕೆ, ನಂದೆಲ್ಲ ಖಾಲಿ ಆಯಿತು. ನಿಮ್ಗೆ ಎಷ್ಟು ಸಲ ಬೇಕು ಅಷ್ಟು ಸಲ ಹಾಕ್ತಾರೆ ಅಂದರೆ ಒಮ್ಮೆ.
ಓಕೆ, ನಾವಿವಾಗ ಇಲ್ಲಿ ಡಿನ್ನರಿಗೆ ಬಂದಿದ್ದೀವಿ ನೈಟಿಗೆ. ಯಾವ ಹೋಟೆಲಲ್ಲಿ ಇದ್ದೀವಿ ನೋಡಿ, ಅಲ್ಲೇ ಕೆಳಗಡೆ ನೈಟ್ ಡಿನ್ನರ್. ನಾನ್ ವೆಜ್ ಇಲ್ಲಿ ಹೊರಗಡೆಯಿಂದ ತರಿಸ್ತಾರೆ, ವೆಜ್ ಇಲ್ಲೇ ಸಿಗುತ್ತೆ ನಿಮಗೆ. ಇವಾಗ ಕೆಲವು ಐಟಮ್ ತರಿಸಿದ್ದೀವಿ ಇಲ್ಲಿದ್ದು, ನೋಡೋಣ ಯಾವ ರೀತಿ ಟೇಸ್ಟ್ ಇದೆ ಅಂತ.
ಓಕೆ, ಫುಡ್ ನಾವು ಆರ್ಡ್ರ್ ಮಾಡಿದ್ದೀವಿ, ಆದರೆ ಇಲ್ಲಿ ಉಂಟು ನೋಡಿ ವೆಜ್ ಮಾತ್ರ ಇರೋದು. ಹಾಗಾಗಿ ನಾನ್ ವೆಜ್ ನಾವು ಆರ್ಡ್ರ್ ಮಾಡಿದರೆ ನಮಗೆ ಹೊರಗಡೆಯಿಂದ ಇವರು ತಂದು ಕೊಡ್ತಾರೆ. ಹಾಗೆ ನಾವು ಫಸ್ಟಿಗೆ ಸಲಾಡ್ ತೊಗೊಂಡಿದ್ವಿ, ಅದನ್ನೇ ಎಂಜಾಯ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಕೊಟ್ಟ ಆರ್ಡ್ರ್ ನಮಗೆ ಬರುತ್ತೆ. ಏನೆಲ್ಲ ಆರ್ಡ್ರ್ ಮಾಡಿದ್ದೆ ಹಾಗೂ ಟೇಸ್ಟ್ ಹೇಗಿತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಫಿಶ್ ಸಿಗಲ್ಲ, ಹಾಗಾಗಿ ನಾನ್ ವೆಜ್ಜಲ್ಲಿ ನಾವು ಚಿಕನ್ ಹಾಗೂ ಮಟನನ್ನು ಆರ್ಡ್ರ್ ಮಾಡಿದ್ವಿ. ನೋಡ್ಬೋದು, ಗ್ರೇವಿ ಅಂತೂ ಎಮ್ಮೆಯಾಗಿ ಕಾಣ್ತಾ ಉಂಟು, ಹಾಗೂ ಟೇಸ್ಟ್ ಕೂಡ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ.
ಓಕೆ, ಸೂರತ್ತಲ್ಲಿ ಫಸ್ಟ್ ಟೈಮ್ ಫುಡ್ ಟೇಸ್ಟ್ ಮಾಡೋದು.
ತುಂಬ
ಚೆನ್ನಾಗಿದೆ, ಸೇಮು ಚೈನೀಸ್ ಎಲ್ಲ ಮಾಡ್ತಾರೆ, ಸೇಮ್ ಆಗಿದೆ.
ಇಲ್ಲಿ ಮಟನ್ ಮಾಡಿದ್ದಾರೆ.
ಇದು ಅಮ್ಮನಿಗೆ ಮಟನ್, ನನಗೆ ಜಸ್ಟ್ ಟೇಸ್ಟ್ ಮಾಡಲಿಕ್ಕೆ. ಚೆನ್ನಾಗಿದೆ, ಸ್ವಲ್ಪ ಉಪ್ಪು ಕಮ್ಮಿ ಇರಬೇಕು, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್, ಡಿಫ್ರೆಂಟ್ ರೆಸಿಪಿ, ಚೆನ್ನಾಗಿದೆ.
ನೋಡಿ, ನಾನು ನೀರುಳ್ಳಿ ತೆಗಿತೇನೆ. ಅದು ನೀರುಳ್ಳಿ ಖಾಲಿ.
ಹ್ಮ್ ಹ್ಮ್ ಹೇಗಿದೆ?
ಚೆನ್ನಾಗಿದೆ.
ನೀರುಳ್ಳಿ ನೀರುಳ್ಳಿ ಆಗಿದೆಯಾ? ಸೂರತ್ತಿದ್ದು ಚೇಂಜ್ ಇದೆಯಾ?
ಹಾಗೇನಿದೆ.
ರೈಸ್ ಸೂಪರ್ ಕಾಣ್ತಾ ಉಂಟು, ಜೀರಾ ರೈಸ್.
ಚೆನ್ನಾಗಿದೆ. ಓಕೆ, ಕೆಲವರು ಏನು ಎನ್ನಿಸ್ತಾರೆ, ನಾನು ಇಷ್ಟೆಲ್ಲ ತರಿಸಿದ್ದು ಒಬ್ಬಳೇ ತಿಂತೀನಂತೇಳಿ. ಒಬ್ಬಳೇ ತಿನ್ನಲ್ಲ, ಸ್ವಲ್ಪ ಸ್ವಲ್ಪನೇ ನಾನು ಟೇಸ್ಟ್ ಮಾಡೋದಷ್ಟೇ. ಮತ್ತು ಯಾವುದು ಬೇಕು ಅದು ತಿಂತೀನಿ. ಎಲ್ಲರೂ ಎಣಿಸ್ತಾರೆ ಏನು ಗೊತ್ತುಂಟ, ಎಲ್ಲ ತೋರಿಸ್ತೀನಿ, ಅದು ನಾನು ಒಬ್ಬಳೇ ತಿಂತೀನಿ ಅಂತ ಹೇಳಿ. ಹಾಗೆ ಸುಮಾರು ಜನರು ಕಮೆಂಟ್ ಬರ್ತಾ ಇರುತ್ತೆ. ಒಬ್ಬಳೇ ತಿನ್ನಲ್ಲ ನಾನು, ನಿಮಗೆ ಟೇಸ್ಟ್ ಮಾಡಿ ನಾನು ಹೇಳೋದು, ಮತ್ತೆಲ್ಲರೂ ನಾವು ಹಂಚಿ ತಿನ್ನೋದು.
ಗುಡ್ ಮಾರ್ನಿಂಗ್. ಒಳ್ಳೆ ನಿದ್ದೆ ಆಯಿತು. ಇವಾಗ ಎದ್ದಿದ್ದೀವಿ, ಎದ್ದು ಹೊರಟಿ ಕೂಡ ಆಯಿತು ನೋಡಿ. ಬ್ರೇಕ್ಫಾಸ್ಟಿಗೆ ಬ್ರೇಕ್ಫಾಸ್ಟ್ ಇಷ್ಟು 10:30 ತನಕ ಬ್ರೇಕ್ಫಾಸ್ಟ್ ಉಂಟಂತೆ. ಗಂಟೆ 9 ಆಯಿತಾ?
9:15.
9:15 ಆಯಿತು. ಅಮ್ಮ ಎಲ್ಲ ಹೊರಟು ಯಾವಾಗ ನಿಂತಿದ್ದಾರೆ. ನಾವೇ ಸ್ವಲ್ಪ ಲೇಟು ಲೇಟು ಲೇಟು. ಇವರಿಂದ ಎಲ್ಲ ಇವರಿದ್ದಾರಲ್ಲ, ಇವರು ಹೊರಡಲಿಕ್ಕೆ ಒಂದು ಗಂಟೆ, ಇದು ಓಪನ್ ಮಾಡಿ ಒಂದು ಗಂಟೆ ಮಾಡ್ತಾರೆ.
ದುಕಾನ್ಲೆ.
ಬಂದರು ನೋಡಿ, ಅಮ್ಮ ಇಲ್ಲಿ ಕೂತ್ಕೊಂಡಿದ್ದಾರೆ ಈ ರೂಮಲ್ಲಿ. ಬೆಲ್ ಮಾಡೋಣ, ಓಪನ್ ಉಂಟು. ಆಯ್ತಾ ಹೊರಡಿ? ಎಷ್ಟು ಲೇಟ್ ನಿಮಗೆ?
ನಮ್ದು ಯಾವಾಗ ಆಗಿದೆ, ನಿಮ್ದೇ ಲೇಟು.
ಓ, ಇಲ್ಲಿ ಕಿಟಕಿ ಉಂಟು ಅಮ್ಮನಿಗೆ, ಅದಕ್ಕೆ ಸುಮ್ಮನಿದ್ದಾರೆ. ನಮಗೆ ಕಿಟಕಿ ಇಲ್ಲ.
ನಿಮಗೆ ಮೊನ್ನೆ ಇತ್ತಲ್ಲ ಕಿಟಕಿ. ಮುಜೆ ಒಂದೊಂದು ಯಾವ ಸತ್ರೆ
ಏ ಅವ ಎತ್ತ ಒಂದಂಗಲ್ಲ.
ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ, ಬನ್ನಿ ಬನ್ನಿ ಬನ್ನಿ. ಅದು ಬೇಡ ಅಂತ ನೀವು ಹಾಕೋದು. ಬ್ರೇಕ್ಫಾಸ್ಟ್ ಇಲ್ಲಿ ಕಾಂಪ್ಲಿಮೆಂಟ್ರಿ ನಮಗೆ ಸಿಗುತ್ತೆ. ಅಂದರೆ ಎರಡು ರೂಮಿಗೆ ನಾವು 3800 ಪರ್ ಡೇ ಒಂದು ದಿನಕ್ಕೆ ಪೇ ಮಾಡ್ತಾ ಇದ್ವಿ. ಹಾಗಾಗಿ ಕಾಂಪ್ಲಿಮೆಂಟ್ರಿ ನಮಗೆ ಬ್ರೇಕ್ಫಾಸ್ಟ್ ಇರುತ್ತೆ. ಅದರಲ್ಲಿ ವೈಫೈ ಫ್ರೀ ಬರುತ್ತೆ. ನೋಡ್ಬೋದು ನೀವು. ಎಂತ ಗೊತ್ತುಂಟಾ, ಪೋವಾ, ಅದರೊಂದಿಗೆ ಸಣ್ಣ ಸಣ್ಣ ಶಾವಿಗೆ ಅಂತ ಹೇಳ್ತೀವಿ, ನೀವು ಸೇಮೆ ಅಂತ ಹೇಳ್ತೀವಿ ನೋಡಿ, ಅದು ಸಿಗುತ್ತೆ. ಹಾಗೂ ಡೋಕ್ಲಾ, ಆಲೂ ಬೋಂಡ ಇದೆಲ್ಲ ಇತ್ತು. ಡೋಕ್ಲಾ ಇರಲೇಬೇಕಲ್ವ ಸೂರತ್ ಅಂದಮೇಲೆ. ಓಕೆ, ನಾನು ಸ್ವಲ್ಪ ಸ್ವಲ್ಪನೇ ತಗೊಂಡು ಅದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ.
ಹಾಯ್ ಹಲೋ, ಓಕೆ, ಇವಾಗ ಹೊರಟಿದ್ದೀವಿ ಹೊರಗಡೆ ಹೋಗ್ಲಿಕ್ಕೆ ಅಂತ ಹೇಳಿ. ಕೂದಲು ಎಲ್ಲ ಬಾಚ್ತಾ ಇದ್ದೀನಿ ನಾನು. ಕೂದಲು ಬಾಚುವಾಗ ನನಗೆ ನೆನಪಾಯಿತು, ಯಾಕೆಂದರೆ ನಾವು ಹೆಚ್ಚಾಗಿ ಟ್ರಾವೆಲಿಂಗ್ ಮಾಡ್ತೀವಲ್ವ, ಆವಾಗ ಏನಾಗುತ್ತೆ, ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ಅಥವಾ ಹೀಗೆ ಜರ್ನಿಯಲ್ಲಿ ನಮ್ಮ ಕೂದಲು ಉಂಟು ನೋಡಿ, ಬೇಗನೆ ಡ್ರೈ ಆಗುತ್ತೆ, ಹಾಳಾಗತ್ತೆ. ನಿಮಗೆ ಗೊತ್ತಿರುವ ಹಾಗೆ ನೀವು ನೋಡ್ಬೋದು, ನಾವು ಯಾವಾಗ ಲಾಂಗ್ ಜರ್ನಿ ಮಾಡ್ತೀವಿ ನೋಡಿ, ಆ ಟೈಮಲ್ಲಿ ನಮ್ಮ ಕೂದಲು ತನ್ನ ಸಾಫ್ಟ್ನೆಸ್ ಉಂಟು ನೋಡಿ, ಅದನ್ನು ಕಳ್ಕೊಂಡು ಒಂಥರ ರಫ್ ಆಗುತ್ತೆ, ಸಿಲ್ಕಿ ಸಿಲ್ಕಿ ಆಗಿ ಇರಲ್ಲ ಟ್ರಾವೆಲಿಂಗ್ ಟೈಮಲ್ಲಿ ಜಾಸ್ತಿಯಾಗಿ. ಹಾಗಾಗಿ ನಾನೇನ್ ಮಾಡ್ತೀನಿ, ನನ್ನ ಇಡೀ ದಿನ ನಾನು ನನ್ನೊಂದು ಫ್ರೆಂಡನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತಾನೆ ಇರ್ತೀನಿ. ನಾವೇನ್ ಮಾಡ್ಬೇಕು, ಎಲ್ಲಿ ಹೋಗುವಾಗ ಕೂಡ ನಮ್ಮ ಶ್ಯಾಂಪು ಕಂಡೀಷನರ್ ನಮ್ಮ ಜೊತೆಯಲ್ಲೇ ತಗೊಂಡು ಹೋಗ್ಬೇಕು. ಹಾಗೂ ನೆಕ್ಸ್ಟ್ ನಾವು ಸಿರಮ್ ಹಾಕ್ತಾ ಇರ್ಬೇಕು ಕೂದಲಿಗೆ, ಆವಾಗ ಅದು ಸಾಫ್ಟ್ ಆಗಿಯೇ ಉಳಿಯುತ್ತೆ. ಹೋಗುವಾಗ ಕೂಡ ನೀವು ಎಲ್ಲಿ ಜರ್ನಿ ಸ್ಟಾರ್ಟ್ ಮಾಡ್ತೀವಿ ನೋಡಿ, ಆ ಟೈಮಲ್ಲಿ ಕೂಡ ನಾವು ಸಿರಮ್ ಅನ್ನು ಕೂದಲಿಗೆ ಹಚ್ಚಬೇಕು. ಕೆಲವರು ಎಣ್ಣೆ ಹಚ್ತಾರೆ, ಪರವಾಗಿಲ್ಲ. ಕೆಲವರಿಗೆ ಎಣ್ಣೆ ಸ್ವಲ್ಪ ಗ್ರೀಸಿ ಗ್ರೀಸಿ ಆಗುತ್ತಂತಾದ್ರೆ ಸಿರಮ್ ಎಲ್ಲ ಹಚ್ಚಿ ಹೋದ್ರೆ ತುಂಬಾ ಸಾಫ್ಟ್ ಆಗಿರುತ್ತೆ ಕೂದಲು. ಹೊರಗಡೆಯಿಂದ ನಿಮ್ಗೆ ಅಂದ್ರೆ ಸ್ವಲ್ಪ ಧೂಳು ಕೂತ್ಕೊಂಡ್ರು ನೀವು ಸ್ನಾನ ಮಾಡಿದ್ಮೇಲೆ ಅದೆಲ್ಲ ಹೋಗುತ್ತೆ. ನಾನೇನ್ ಮಾಡ್ತೀನಿ ಗೊತ್ತುಂಟಾ ನೋಡಿ, Be Bodywise ಇದ್ದು ಈ ಒಂದು ಪ್ಯಾಕೆಟ್ ಅನ್ನು ನನ್ನ ಜೊತೆ ಎಲ್ಲ ಕಡೆ ತಗೊಂಡು ಹೋಗ್ತೀನಿ. ಯಾಕೆ ಗೊತ್ತುಂಟಾ, ಈ ಗಮ್ಮೀಸ್ ಉಂಟು, ಇದು ಹೇರ್ ಹೆಲ್ತ್ ಗಮ್ಮೀಸ್. ಒಂದು ಬಾಯಲ್ಲಿ ಹಾಕೊಂಡ್ರೆ ಆಯ್ತು ಊಟದ ನಂತರ. ಇದೇನ್ ಮಾಡುತ್ತೆ, ನಿಮ್ಮ ಕೂದಲ ಬೆಳವಣಿಗೆಯನ್ನು ಚೆನ್ನಾಗಿಡುತ್ತೆ. ಸಿಲ್ಕ್, ಸಾಫ್ಟ್, ಇಲಾಸ್ಟಿಕ್ ಹಾಗೂ hair fall ಇದನ್ನೆಲ್ಲ ನಿಲ್ಲಿಸುತ್ತೆ. ಒಳಗಡೆಯಿಂದ ನಮ್ಮ ಕೂದಲನ್ನು ನೋಡಿ ಒಳ್ಳೆ ನರಿಶಿಂಗ್ ಮಾಡುತ್ತೆ. ಹಾಗಾಗಿ ಇದನ್ನ ನಾನು ತಗೊಂಡು ಹೋಗ್ತೀನಿ. ಎಣ್ಣೆ ಎಲ್ಲ ನಾವು ಹೊರಗಡೆ ಹಚ್ಚೋದು, ನಮ್ಮ ಬಾಡಿ ಒಳಗಡೆಯಿಂದ ಕೂಡ ನಮ್ಮ ಕೂದಲಿಗೆ ಇದು ಸಿಗ್ಬೇಕಲ್ವಾ, ಪ್ರೋಟೀನ್ ಸಿಗ್ಬೇಕಲ್ವಾ, ಹಾಗಾಗಿ ನಾನು ಇದನ್ನು ತಗೊಂಡು ಹೋಗ್ತೀನಿ. ಓಕೆ, ಈ ಗಮ್ಮೀಸನ್ನು ನೀವು ಮೀಲ್ನ ನಂತರ ತಗೊಳ್ಬೇಕು. ಅಂದ್ರೆ ಊಟ ಮಾಡ್ತೀರಿ ನೋಡಿ, ಅದರ ನಂತರ ಇದನ್ನು ಒಂದು ಗಮ್ಮೀಸನ್ನು ನೀವು ತಗೊಂಡ್ರೆ ಆಯ್ತು. ನಾನು ತೋರಿಸ್ತೀನಿ ಯಾವ ರೀತಿ ಇದು ಇದೆ ಅಂತ ಹೇಳಿ. ಹಾಗಾಗಿ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ, ಇಲ್ದ್ರೆ ನಾನು ಹೆಚ್ಚಾಗಿ ಊಟದ ನಂತರನೇ ಇದನ್ನು ತಗೊಳ್ಳೋದು ನೋಡಿ. ಓಕೆ, ವೇಸ್ಟ್ ಮಾಡೋದು ಬೇಡ, ಇದು ತಿನ್ನೋಣ. ಸ್ಟ್ರಾಬೆರಿ ಫ್ಲೇವರಲ್ಲಿ ಉಂಟಿದು, ಚೆನ್ನಾಗಿದೆ ಇದು. ಬಾಯಲ್ಲಿ ತಾನಾಗೆ ಹೋಗ್ತಾನೆ ಇರುತ್ತೆ. ನಿಮಗೆ ನಿಜವಾಗ್ಲೂ ಇದರ ಫ್ಲೇವರ್ ತುಂಬಾ ಇಷ್ಟ ಆಗುತ್ತೆ. ಗೊತ್ತೇ ಆಗಲ್ಲ ಇದೊಂದು ನಿಮ್ಮ ಹೆಲ್ತ್ಗೆ ಒಳ್ಳೆಯ ಟಾನಿಕ್ ಅಂತ ಹೇಳಿ. ಚಾಕ್ಲೇಟ್ ತಿಂದಂಗೆ ಆಗುತ್ತೆ ಇದು. ಇದು ನಿಮ್ಮ ಹೇರ್ಗೆ ಉಂಟು ನೋಡಿ, ಒಂದು ಮಲ್ಟಿ ವಿಟಮಿನ್ಸ್ ಆಗಿದ್ದು ಕೆಲಸ ಮಾಡುತ್ತೆ. ಇದರಲ್ಲಿ ಬಯೋಟಿನ್, ಜಿಂಕ್, ಮಲ್ಟಿ ವಿಟಮಿನ್ಸ್ ಇದೆ. ಬಯೋಟಿನ್ ಉಂಟು ನೋಡಿ, ಇದರ ಹೀರೋ ಇಂಗ್ರೀಡಿಯೆಂಟ್ಸ್. ಇದೇನ್ ಮಾಡುತ್ತೆ, ನಮ್ಮ ಕೂದಲು ಸ್ಟ್ರಾಂಗ್ ಆಗಿ ಬೆಳೆಯಲು ಇದು ಹೆಲ್ಪ್ ಮಾಡುತ್ತೆ. ಆಮೇಲೆ ನಿಮ್ಗೆ ತುಂಬಾ hair fall ಆಗುತ್ತೆ ಕೆಲವರಿಗೆ, ಅಂತವರಿಗೆ, ಹಾಗೂ ತುಂಬಾ ತೆಳು ಇರುತ್ತೆ ಕೂದಲು ಕೆಲವರದ್ದು, ಅಂತವ್ರಿಗೆ ದಪ್ಪ ಆಗ್ಲಿಕ್ಕೆ ಕೂದಲು ಸ್ವಲ್ಪ. ಆಮೇಲೆ ಕೆಲವರದ್ದು ಪೋಸ್ಟ್ ಪಾರ್ಟಮ್ hair fall ಕೂಡ ಆಗುತ್ತೆ ನಿಮ್ಗೆ ಗೊತ್ತಿರುವ ಹಾಗೆ, ಅವರಿಗೆಲ್ಲ ತುಂಬಾ ಇದು ಹೆಲ್ಪ್ ಆಗುತ್ತೆ. ಹಾಗೂ ಈ ಹೆಲ್ತ್ ಗಮ್ಮೀಸ್ ಉಂಟು ನೋಡಿ, ನಿಮ್ಗೆ 100% ವೇಗನ್ ಹಾಗೂ ಶುಗರ್ ಫ್ರೀ ಆಗಿದೆ. ಹಾಗಾಗಿ ಯಾರಾದ್ರೂ ಶುಗರ್ ಪ್ರಾಬ್ಲಮ್ ಇದ್ದವರು ಕೂಡ ಇದನ್ನು ತಿನ್ಬಹುದು. ಹಾಗೂ ನೀವು ಒಮ್ಮೆಲೆ ಡಯಟ್ ಅಲ್ಲಿ ಇದ್ದೀರಾದ್ರೆ ಅವರಿಗೆ ಕೂಡ ಇದು ಹೆಲ್ಪ್ ಆಗುತ್ತೆ ನಿಮ್ಮ ಡಯಟ್ ಅನ್ನು ಫಾಲೋ ಮಾಡ್ಲಿಕ್ಕೆ. ಹಾಗೂ ಇದರಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಇಲ್ಲ. ಹಾಗೂ ಈ Be Bodywise ಉಂಟು ನೋಡಿ, ಒಂದು digital health clinic for women. ಹೇರ್ಗೆ ಮಾತ್ರ ಅಲ್ಲ, ನಿಮ್ಮ health, weight management, intimate care, period time ಇಂಥದಕ್ಕೆಲ್ಲ ಇವು ಇಂಥದಕ್ಕೆಲ್ಲ ಇದು ಹೆಲ್ಪ್ ಆಗುತ್ತೆ ನಿಮಗೆ. Be Bodywise ಅವರು ಉಂಟು ನೋಡಿ, ನಿಮಗೆ ಫ್ರೀಯಾಗಿ ಕಾನ್ಫಿಡೆನ್ಷಿಯಲ್ ಡಾಕ್ಟರ್ ಆನ್ಲೈನ್ ಮೂಲಕ ಡಾಕ್ಟರ್ ಹತ್ರ ಕೂಡ ನೀವು ನಿಮ್ಮದು ಏನಾದರೂ ಪ್ರಾಬ್ಲಮ್ ಇದೆ ಆದರೆ ಮಾತಾಡ್ಬೋದು. ಅದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹಾಗೂ ನನ್ನ ಸ್ಪೆಷಲ್ ಕೂಪನ್ ಕೋಡ್ ಕೂಡ ನಾನು ಹಾಕಿರ್ತೀನಿ. ಇದರಿಂದ ನಿಮಗೆ ಅಡಿಷನಲ್ 20% ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಓಕೆ, ನಾನು ನಂತರ ಇದರದ್ದೆಲ್ಲ ಲಿಂಕನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ಅಲ್ಲಿಂದ ನೀವು ಈಸಿಯಾಗಿ ಚೆಕ್ ಮಾಡ್ಬೋದು, ಆಯ್ತಾ? ಆಮೇಲೆ ಹೊರಗಡೆ ಕೂಡ ಹೋಗ್ಲಿಕ್ಕುಂಟು. ಫಸ್ಟಿಗೆ ಸ್ವಲ್ಪ ಕೂದಲೆಲ್ಲ ಬಾಚ್ತೀನಿ, ನೋಡ್ಬೋದು ನೀವು ಕೂದಲು ಎಷ್ಟು ಚೆನ್ನಾಗಿ ಉದ್ದವಾಗಿ ಬೆಳೆದಿದೆ ನಂದು. ಓ ನೋಡಿ ನೋಡಿ, ಕೂದಲು ಎಷ್ಟು ಚೆನ್ನಾಗಿ ಉದ್ದವಾಗಿ ಬೆಳೆದಿದೆ. ಇನ್ನು ಸ್ವಲ್ಪ ನಾನು ತುದಿ ಕಟ್ ಮಾಡ್ಬೇಕಂತ ಎನಿಸಿದ್ದೀನಿ ಇದ್ರದ್ದು. ಓಕೆ, ಬನ್ನಿ ಹೋಗೋಣ. ಓಕೆ, ಇವಾಗ ನಾವಿಲ್ಲಿ ಚೌತ ಬಜಾರ್ ಅಂತ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಒಂದು ಮಾರ್ಕೆಟ್ ಅದು. ಯಾವ ರೀತಿ ಇದೆ ನಮ್ಗೆ ಗೊತ್ತಿಲ್ಲ. ನಾನು ಸ್ವಲ್ಪ ಯೂಟ್ಯೂಬ್ ಅಲ್ಲೆಲ್ಲ ಸರ್ಚ್ ಮಾಡಿ ತೋರಿಸಿದ್ದು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ ರೀತಿ ಇದೆ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಆಟೋದಲ್ಲಿ ಹೋಗ್ಬೇಕು. ನಾನು ಇವಾಗ ಆಟೋ ತಗೊಂಡಿದ್ದೀನಿ ನಮ್ಮ ರೂಮಿಂದ. ಒಬ್ರಿಗೆ 10-10 ರೂಪಾಯಿ, 4 ಮೆಂಬರ್ಸ್ ನಾವು 40 ರುಪೀಸ್ ಆಗುತ್ತೆ. ನಮ್ಮ ರೂಮಿಂದ ತುಂಬಾ ದೂರ ಇಲ್ಲ ಇದು. ನಾನು ಯಾವ ರೂಮಲ್ಲಿ ನಿಂತಿದ್ದೀನಿ ಅದರದ್ದೆಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಯಾಕೆಂದ್ರೆ ಅದು ಬೆಸ್ಟ್ ಇದೆ ಇಲ್ಲಿಯ ರೂಮ್ ಎಲ್ಲ. ನಿಮ್ಗೆ ಕೂಡ ಅವರ ಸರ್ವಿಸ್ ತುಂಬಾ ಇಷ್ಟ ಆಗ್ಬೋದು. ಸ್ಟಾಫ್ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಓಕೆ, ಹೋಗೋಣ ಮುಂದೆ.
ಓಕೆ, ನಾನಂತೂ Chowta Market ಹೋಗ್ತಾ ಇದ್ದೀನಿ. ಫ್ಲೆವಿಟಾ ಉಂಟು ನೋಡಿ, ಇಂಡಸ್ಟ್ರಿಯಲ್ ವಿಸಿಟ್ ಅಂತ ಹೇಳಿ ಗೋವಾಕ್ಕೆ ಅವರ ಫ್ರೆಂಡ್ಸ್ ಅಂದರೆ ಕಾಲೇಜಿಂದ ಎಲ್ಲರೂ ಹೋಗಿದ್ದರು ಸ್ಟೂಡೆಂಟ್ಸ್. ಹಾಗಾಗಿ ಅವಳ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಎಲ್ರಿಗೂ ತುಂಬ ಆಸೆ ಇತ್ತು. ಹಾಗಾಗಿ ನೆಕ್ಸ್ಟ್ ಅವಳ ವಿಡಿಯೋವನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ.
ಹಾಯ್ ಎಲ್ಲರಿಗೂ. ಓಕೆ, ನಾನು ಮತ್ತೆ ನನ್ನ MCom friends, MCom general friends, ನಾವು ಗೋವಾ ಇಂಡಸ್ಟ್ರಿಯಲ್ ವಿಸಿಟ್ಗೆ ಹೋಗ್ತಾ ಇದ್ದೀವಿ. ಸೊ ಇವರ ಜೊತೆ ನಾನೆಲ್ಲ ವ್ಲಾಗ್ ಮಾಡ್ಲಿಕ್ಕಿದ್ದೀನಿ. ಟ್ರೈನಲ್ಲಿ ಇದ್ದೀವಿ ನಾವು, ತುಂಬಾ ಸೌಂಡ್ ಇದೆ, ಏನು ಕೇಳ್ತಾ ಇಲ್ಲ. ಸೊ ನಾವೀಗ ಎಲ್ಲಿ ಎಲ್ಲಿ ರೀಚ್ ಆದ್ವಿ? ಆಲ್ಮೋಸ್ಟ್ ಉಡುಪಿ ಹತ್ರ ಇದ್ದೀವಿ. ಟ್ರೈನಿಂದ ನಾಡ್ದು ಯಾವಾಗ ತನಕ, 8 ಮೇ ತನಕ ನಾವು ಇಂಡಸ್ಟ್ರಿಯಲ್ ವಿಸಿಟ್ ಮಾಡ್ತಾ ಇದ್ದೀವಿ ಗೋವಾದಲ್ಲಿ. ಸೊ ಏನೆಲ್ಲ ಆಗತ್ತೆ ಅಂತ ಎಲ್ಲ ತೋರಿಸ್ತೇನೆ. ನನ್ನ ಜೊತೆ ನನ್ನ ಫ್ರೆಂಡ್ಸ್ ಕೂಡ ವ್ಲಾಗ್ ಮಾಡ್ತಾರೆ, ಎಲ್ಲರದು ಎಂಜಾಯ್ ಮಾಡಿ. ಹಾಯ್ ಮಾಡಿ. ಓಕೆ, ನಮ್ಮ ಕ್ಲಾಸ್ ಅಲ್ಲಿ ಇವತ್ತು ಇಬ್ಬರದ್ದು ಬರ್ಡೇ. Happy birthday.
ಓಕೆ, ನನ್ನ ಜೊತೆ ಫುಲ್ ಈ ಬೋಗಿ ಮತ್ತೆ ನೆಕ್ಸ್ಟ್ ಬೋಗಿಯಲ್ಲಿ ಫ್ರೆಂಡ್ಸ್ ಇದ್ದಾರೆ, ಅವರನ್ನೆಲ್ಲ ಒಮ್ಮೆ ತೋರಿಸ್ಬಿಡ್ತೀನಿ. ಏಯ್ ಹಾಯ್ ಮಾಡಿ ಎಲ್ಲ. ಸೊ ಆ ಬೋಗಿಯಿಂದ ಬಂದ್ವಿ, ಈಗ ಈ ಬೋಗಿಗೆ. ಇಲ್ಲಿ ಎಲ್ಲ ನನ್ನ ಫ್ರೆಂಡ್ಸ್ ಇದ್ದಾರೆ. ಈಗ ಜ್ಯೂಸ್ ಬಂತು, ಜ್ಯೂಸ್. ಇವ ನಮ್ ಸರ್ ತೌಸೀಫ್ ಅಂತ ನಮ್ಗೆಲ್ರಿಗೂ ಬಿರಿಯಾನಿ ಕೊಟ್ರು, ಚಿಕನ್ ಬಿರಿಯಾನಿ.
ಹಾಯ್, ನಾನಲ್ಲ ಸರ್, ಇವರು.
ನಮ್ ಸರ್ ಇವರು. Thank you so much sir ಬಿರಿಯಾನಿಗೆ. Okay, ಈ ಜರ್ನಿ ಕಂಟಿನ್ಯೂ ಆಗುತ್ತೆ ಗೋವಾ ತನಕ. ಸೊ ಎಲ್ಲ ನಮ್ಮ ಎಂಟರ್ಟೈನ್ಮೆಂಟ್ಸ್ ಎಲ್ಲ ತೋರಿಸ್ತೀವಿ. ಈಗ ಜ್ಯೂಸ್ ಬಂತು, ಜ್ಯೂಸ್ ತೋರಿಸಿ, juice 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 juice.
This is Carol. You know this Carol. She's just now she robbed Frooti of one boy and she's drinking now.
Okay, ನೋಡಿದ್ರಲ್ಲ, ಸ್ಟೂಡೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ತಮ್ಮ ಟ್ರೈನ್ ಜರ್ನಿಯನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ಒಳ್ಳೊಳ್ಳೆ ಸೀನರಿ ಕೂಡ ಇದೆ. ಸ್ವಲ್ಪ ಹೊತ್ತಲ್ಲಿ ನೋಡಿದ್ದೇ ನೋಡಿ ಟಯರ್ಡ್ ಕೂಡ ಆಗ್ತಾರೆ ಪಾಪ. ನೋಡ್ಬೋದು ಕೆಲವರು ಮಲಗಿದ್ದಾರೆ. ಆದರೂ ತುಂಬ ಜನ ಇರೋದ್ರಿಂದ ಒಂಥರ ಖುಷಿ ಅಲ್ವಾ? ಸ್ಟೂಡೆಂಟ್ ಲೈಫ್ ಅಂತ ಹೇಳ್ತೀವಿ, ಎಷ್ಟೊಂದು ಬೆಸ್ಟ್. ಕಳೆದು ಹೋದ ದಿನ ಉಂಟು ನೋಡಿ, ಮತ್ತೆ ಮರಳಿ ಬರಲ್ಲ, ಅದುವೇ ಬೇಜಾರು ನಮಗೆಲ್ರಿಗೂ. ಆದರೆ ಎಷ್ಟು ಹೊತ್ತು ನಾವು ಒಟ್ಟಿಗಿರ್ತೀವಿ ಅಷ್ಟು ನಾವು ಎಂಜಾಯ್ ಮಾಡಿದರೆ ಬೆಸ್ಟ್.
ಓಕೆ, ನಮ್ಮ ನೆಕ್ಸ್ಟ್ ಸ್ಟಾಪ್ ಯಾವುದು? ಗೋವಾ. ಓಕೆ, ನಮ್ಮ ಸ್ಟಾಪ್ ಹತ್ರ ಹತ್ರ ಬಂತು. ನೆಕ್ಸ್ಟ್ ಸ್ಟಾಪ್ ನಮ್ದು ಇಳಿಲಿಕ್ಕೆ, ಅದು ಕರ್ಮಲಿ ಅಂತ, ಮಡ್ಗಾವ್ನ ನೆಕ್ಸ್ಟ್ ಸ್ಟಾಪ್. ಸೊ ನಾವೆಲ್ಲ ರೆಡಿ ಆಗಿದ್ದೇವೆ ಈಗ ಇಳಿಲಿಕ್ಕೋಸ್ಕರ ಅಂತ. ನಮ್ಮ ಫ್ರೆಂಡ್ ರಾಹುಲ್ ಅಂತ ಪೂರಿ ಮತ್ತೆ ಎಂತ ಬಾಜಿ ಬಾಜಿ ಮಾಡ್ಕೊಂಡಿದ್ದಾನೆ, ಅವನೇ ಮಾಡಿದ್ದಂತೆ. ಎಲ್ರಿಗೂ ಶೇರ್ ಮಾಡ್ತಿದ್ದಾನೆ, ಅವನು ತಿಂತಿದ್ದಾನೆ. ಎಂಜಾಯ್ ಮಾಡ್ತೀವಿ. ಇಳಿದ್ಮೇಲೆ ಈ ವ್ಲಾಗ್ ಕಂಟಿನ್ಯೂ ಆಗತ್ತೆ. ಬಾಯ್.
ಏ ಬುಕ್ಕಡ್.
ಓಕೆ, ಅವರು ಹೋಗಿದ್ದು ವಿಲೇಜ್ ಆದ್ದರಿಂದ ಬೋಟಲ್ಲಿ ಅವರು ಇಲ್ಲಿಂದ ಹೋಗಬೇಕಾಗತ್ತೆ. ಒಂಥರ ಐಲ್ಯಾಂಡ್ ರೀತಿ ಅಂತ ಹೇಳ್ತಾ ಇದ್ಲು ಫ್ಲೆವಿಟಾ, ನನಗೆ ಗೊತ್ತಿಲ್ಲ ಸರಿಯಾಗಿ. ನೋಡಿ, ಬೋಟಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಹೋಗ್ತಾ ಇದ್ದಾರೆ.
ಓಕೆ, ಇದು ನಮ್ಮ ರೂಮ್. ನಮಗೆ ವಿಲ್ಲಾ ಕೊಟ್ಟಿದ್ದಾರೆ, ದಿವಾರ್ ಹೌಸ್ ಅಂತ. ಸೊ ನಾವು 6 ಮೆಂಬರ್ಸ್ ಇದ್ದೇವೆ ಒಂದು ರೂಮಲ್ಲಿ. ಇದು ಫುಲ್ ವಿಲ್ಲಾ ನಮಗೆ ಕೊಟ್ಟಿದ್ದಾರೆ. ಇದು ಎಂಟ್ರೆನ್ಸ್. ಇಲ್ಲಿ ಒಂದು ರೂಮ್ ಇದೆ, ಇದು ಲೆಕ್ಚರರ್ಗೆ. ನೆಕ್ಸ್ಟ್ ಬಂದು ಇದು dining room with the TV. And ಇಲ್ಲಿ ಬಂದು ನಮ್ಮ ರೂಮ್. ಇಲ್ಲಿ ನಾನು ಮತ್ತು ನನ್ನ 5 ಮಂದಿ ಮೆಂಬರ್ಸ್, 5 ಮಂದಿ ಫ್ರೆಂಡ್ಸ್ ಇಲ್ಲೇ ಇರ್ತೀವಿ. ಹಾಯ್. ಸೊ ಈ ರೂಮ್ ನಮಗೆ ಕೊಟ್ಟಿದ್ದಾರೆ, AC room. ತುಂಬ ಹಾಟ್ ಇದೆ ಗೋವಾ ಅಲ್ವಾ?
ಓಕೆ, ಅವರಂತೂ ತುಂಬ ಟಯರ್ಡ್ ಆಗಿದ್ದಾರೆ, ಹಾಗಾಗಿ ಮಲಗಲಿ. ಅವರದ್ದು ನೋಡ್ತಾ ನೋಡ್ತಾ ನಮ್ಮದು ಚೌತ ಬಜಾರ್ ಕೂಡ ಬಂತು. ಹಾಗಾಗಿ ಎಲ್ಲಿ ಏನೆಲ್ಲ ಇದೆ ಹಾಗೂ ರೇಟ್ ಕಮ್ಮಿನ ಹೆಚ್ಚ, ಇದಕ್ಕೆ ಎಂತ ಹೇಳ್ತಾರೆ, ಡೆಲ್ಲಿಯ ಚಾಂದ್ನಿ ಚೌಕ್ ಅಂತ ಹೇಳ್ತಾರೆ. ಚಾಂದ್ನಿ ಚೌಕ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಎಷ್ಟು ಚೀಪ್ ಇರುತ್ತೆ ಅಲ್ಲಿ ರೇಟ್. ಅದೇ ರೀತಿ ಇಲ್ಲಿ ಕೂಡ ಉಂಟಾ ಅಂತ ನೋಡಬೇಕು. ಇಲ್ಲಿ ನಾವು ಬಂದಿದ್ದೇ ಲೇಟ್, 10:30 ಗಂಟೆ ದಾಟಿದೆ. ಆದರೆ ಶಾಪ್ಸ್ ಎಲ್ಲನೂ ಓಪನ್ ಇಲ್ಲ, ಸುಮಾರು ಶಾಪ್ ಖಾಲಿ ಇತ್ತು, ಬಂದಿತ್ತು. ಇವಾಗಷ್ಟೇ ಓಪನ್ ಮಾಡ್ತಾ ಇದ್ದಾರೆ ಕೆಲವರು. ಓಕೆ, ಇಲ್ಲಿಯ ಕೆಲವು ಫೇಮಸ್ ಪಿಕ್ಕಲೆಲ್ಲ ಇತ್ತು ಇಲ್ಲಿ. ಅದನ್ನೇ ನಾನು ಒಂದೊಂದಾಗಿ ಅವರ ಹತ್ರ ಕೇಳ್ತಾ ಇದ್ದೀನಿ, ಇದೇನು ಇದೇನು ಅಂತ ಹೇಳಿ. ಹಾಗೂ ಹಪ್ಪಳ ಅದೆಲ್ಲ ಇತ್ತು. ಅವರಿಂದ ಪಾಪಡ್, ತೇಪ್ಲ ಅದೆಲ್ಲ ಹೇಳ್ತಾರೆ ನೋಡಿ ಹಾಗೆ. ಇದೊಂದು ಚಟ್ನಿ ನೀವು ನೋಡ್ಬೋದು. ಹಾಗೂ ನೆಕ್ಸ್ಟ್ ಸುಮಾರು ಶಾಪ್ ಇತ್ತು ಇಲ್ಲಿ. ನನಗೆ ನೋಡಿದಾಗೆ ಇಲ್ಲೆಲ್ಲ ನಾನು ಕೇಳಿದೆ ನೋಡಿ, ಇದು ಹೇರ್ ಬ್ಯಾಂಡ್ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತಲೇ ನನಗೆ ಅನಿಸ್ತು. 100 ರೂಪಾಯಿಗೆ 3 ಹೇರ್ ಬ್ಯಾಂಡ್ ಇಲ್ಲಿ.
है भैया इसका?
ಕಿವಿದು ತುಂಬ ಚೆನ್ನಾಗಿತ್ತು. 50 ರುಪೀಸ್ ಅಂತೆ ಒಂದಕ್ಕೆ. ಓಕೆ, ಇಲ್ಲಿ ಒಳ್ಳೊಳ್ಳೆ ಕ್ಲಿಪ್ಸ್ ಇತ್ತು, 50 ರುಪೀಸಿಗೆ ಒಂದಂತೆ. ನನಗೆ ಸ್ವಲ್ಪ ಜಾಸ್ತಿ ಅಂತಲೇ ಎನಿಸ್ತು.
है भाई क्लिप का? ये वाला 100 का 3 है। ये वाला सर
ತಾಳಿ ಸರ ಎಲ್ಲ ಇತ್ತು, 120 ರೂಪಾಯಿ ಒಂದರದ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಓಕೆ, ನಾನು ನೋಡಿದಾಗೆ ನನಗೆ ಸ್ವಲ್ಪ ಇಲ್ಲಿ ಕೆಲವು ವಸ್ತು ಕಾಸ್ಟ್ಲಿನೇ ಅಂತ ಎನಿಸ್ತು. ಹೀಗೆ 10 ರೂಪಾಯಿಗೆಲ್ಲ ಸಿಗುವಂಥ ಕ್ಲಿಪ್ಪೆಲ್ಲ ಇಲ್ಲಿ 20 ರೂಪಾಯಿ, 30 ರೂಪಾಯಿ ಅಂಥದಕ್ಕೆಲ್ಲ ಇತ್ತು. ಹಾಗೂ ಕೆಲವುದಕ್ಕೆ ಕಮ್ಮಿನೂ ಇರ್ಬೋದು, ಮುಂದೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ.
कितने का है ये सब? 100 रुपये का एक। ये कितने का है? अरे बड़ा सा 300 का है, उन्हें करिए उडला एक दिखाइए भैया थोड़ा। रॉय बड़ा एक ना
घाल म्हणल्याक
अरे अशें व्हडलें येता शेंडी.
थंडी घेते.
हां फाटल्यान
ताजिल्ले one
ಇದು ತುಂಬ ಚೆನ್ನಾಗಿತ್ತು. 300 ರೂಪಾಯಿ ಅಂತ ಹೇಳ್ತಾ ಇದ್ರು. ತಗೊಳ್ಳೋಣ ಅಂತ ಆಯಿತು, ಆದರೆ ಅಮ್ಮ ಬೇಡ ಅಂತ ಹೇಳಿದರು. ಹಾಗಾಗಿ ನಾನು ಅದನ್ನು ತಗೊಳ್ಳಲಿಲ್ಲ. ಹಾಗೆಯೇ ಮುಂದೆ ಹೋಗ್ತಾ ಇದ್ದೀವಿ ಇವಾಗ. ಸೂರತಲ್ಲಿ ಬಟ್ಟೆ ತುಂಬ ಕಮ್ಮಿಗೆ ಸಿಗುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಈ ರೀತಿ ಶಾಪ್ಸಿಗೆಲ್ಲ ಹೋದರೆ ಉಂಟು ನೋಡಿ, ಅವರು ಜಾಸ್ತಿನೇ ರೇಟ್ ಹೇಳ್ತಾರೆ. ಇಲ್ಲಿ ಹ್ಯಾಂಡ್ ಬ್ಯಾಗ್ ಉಂಟು ನೋಡಿ, ತುಂಬ ಒಳ್ಳೆ ಡಿಸೈನ್ದಿತ್ತು, ಅದನ್ನೇ ನೋಡ್ತಾ ಇದ್ದೆ. ಹಾಗೂ ಅಮ್ಮ ಒಂದು ಕ್ಲಿಪ್ ತುಂಬ ಟೈಮಿಂದ ಹುಡುಕ್ತಾ ಇದ್ದರು, ಅಂಥದ್ದು ಇಲ್ಲಿ ಉಂಟು. ಹಾಗೆ ಅವರಿಗೆ ತೆಗೆಸಿಕೊಡೋಣ ಅಂತ ಹೇಳಿ ಬೇಡ ಬೇಡ ಹೇಳ್ತಾ ಇದ್ದಾರೆ, ನೋಡೋಣ.
ಅಬ್ಬಾ ಏಕ 70
ಅಂದರೆ ಇಲ್ಲಿ ಕೆಲವು ಕ್ಲಿಪ್ಪಿಗೆ 80 ರೂಪಾಯಿ ಒಂದಕ್ಕೆ, 75 ರೂಪಾಯಿ, 50 ರೂಪಾಯಿ ಈ ರೀತಿ ಹೇಳ್ತಾ ಇದ್ರು. ಹಾಗಾಗಿ ಅಮ್ಮ ಬೇಡ, ರೇಟ್ ಜಾಸ್ತಿ, ತಗೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ದಾರೆ.
ಇದು 50 ರೂಪಾಯಿಗೆ ಒಂದು ಪ್ಯಾಕೆಟ್, 6 ಬರುತ್ತೆ ಇದರಲ್ಲಿ. ಇದು ಕೂಡ ಅಷ್ಟೇ 50 ರೂಪಾಯಿ.
ಅಲ್ಲಿಂದಲೇ ಸ್ವಲ್ಪ ಮುಂದೆ ಬರುವಾಗ ಇಬ್ಬರು ಸ್ವಲ್ಪ ವಯಸ್ಸಾದವರು ಕ್ಲಿಪ್ಪು ಅದೆಲ್ಲ ಇದು ಮಾಡ್ತಾಯಿದ್ರು. ಹಾಗಾಗಿ ನಾವು ಅವರ ಹತ್ರ ತಗೊಳ್ತಾ ಇದ್ವಿ. ಅಲ್ಲಿ ಕೂಡ ತಗೊಂಡ್ವಿ, ಹಾಗೆ ಇವರ ಹತ್ರ ಕೂಡ ನಾವು ತಗೊಳ್ತಾ ಇದ್ವಿ. 60 ರುಪೀಸ್ ಅಂತ ಹೇಳ್ತಾ ಇದ್ದಾರೆ ಕ್ಲಿಪ್ಪಿಗೆ. ಪರವಾಗಿಲ್ಲ ಅಂತ ಹೇಳಿ ನಾವು ತಗೊಂಡ್ವಿ. ಯಾಕೆಂದರೆ ಇಬ್ಬರು ಕೂಡ ತುಂಬ ವಯಸ್ಸಾದವರು, ಈ ವಯಸ್ಸಲ್ಲಿ ಕೂಡ ಅವರು ಈ ಬಿಸಿಲಲ್ಲಿ ನಿಂತು ಇಲ್ಲಿ ಮಾರ್ತಾ ಇದ್ದಾರಲ್ವ, ಹಾಗಾಗಿ. ಯಾಕೆಂದರೆ ಮತ್ತೆ ಇನ್ನೊಂದೇನೆಂದರೆ ಇದು ಸ್ವಲ್ಪ ಒಳಗಡೆ, ಅವ್ರಿಗೆ ಹೆಚ್ಚಾಗಿ ಯಾರು ಕೂಡ ಬರಲಿಕ್ಕಿಲ್ಲ ಈ ಸೈಡ್, ಹಾಗೆ ನಾವಲ್ಲಿ ತಗೊಳ್ತಾ ಇದ್ದೀವಿ.
50 के 4 कहीं 5 दिता गए 50.
ಫಸ್ಟಿಗೆ ಬಾಚಣಿಗೆ 50ಗೆ 50 ರೂಪಾಯಿಗೆ 4 ಅಂತ ಹೇಳಿದರು, ಮತ್ತು 5 ಕೊಡ್ತೀನಂತ ಕೂಡ ಹೇಳಿದರು. ಹಾಗೆ ಅವರ ಹತ್ರ ನಾವು ತಗೊಳ್ತಾ ಇದ್ವಿ. ಬಾಚಣಿಗೆ ಮನೆಯಲ್ಲಿ ಎಷ್ಟು ಇದ್ದರೂ ಸಾಕಾಗಲ್ಲ, ಎಲ್ಲಿ ಬೀಳುತ್ತೆ ನನಗೆ ಗೊತ್ತಾಗಲ್ಲ ಬಾಚಣಿಗೆ ಇದ್ದಿದ್ದೆಲ್ಲ.
ये कितने का है भैया?
480 रुपया 480।
480 रुपीज। और ये वाला, ये वाला
380 की एक लड़ी है।
380 की एक।
ಇಲ್ಲಿ ನಾರ್ಮಲ್ ಕುರ್ತೀಸ್ ಇತ್ತು, ನಾರ್ಮಲ್, ಅದಕ್ಕೆ ಪ್ಯಾಂಟ್ ಎಲ್ಲ ಏನಿಲ್ಲ, ಹೀಗೇನೆ. ಅದಕ್ಕೆ ಅವ್ರ ರೇಟ್ ಕೇಳ್ತಾ ಇದ್ದೀನಿ ನಾನು.
600-700 के, 600 700 के। अच्छे 100 रुपये का 5, 12, 100 रुपये में 12 के, 100 रुपये में 12।
सॉरी।
एक ये वाला दीजिए।
दुसरे तुले
हाँ, तुमका काळी जायत गे तांबडी जाय गी दुसरी कलर आताळे तुमका खंयचे कलर जाय सदां घालयात.
ಓಕೆ, ನಾವು ಸ್ವಲ್ಪ ಬ್ಯಾಂಗಲ್ಸ್ ತಗೊಂಡ್ವಿ. 50 ರೂಪಾಯಿಗೆ 4 ಹಾಗೂ 100 ರೂಪಾಯಿದೆಲ್ಲ ಇತ್ತು. ನಾವು 50 ರೂಪಾಯಿದ್ದು ಪ್ಲಾಸ್ಟಿಕ್ ರೀತಿ ಬ್ಯಾಂಗಲ್ಸ್ ಬರುತ್ತೆ ನೋಡಿ, ಅದನ್ನು ತಗೊಂಡ್ವಿ.
नहीं बा, कितने का है भाई?
ಓಕೆ, ಇಲ್ಲಿ ಒಂದು ಕಿವಿಗೆ 100 ರೂಪಾಯಿ ಇತ್ತು, ಅಲ್ಲಿ 50 ರೂಪಾಯಿದಿತ್ತು, ಇಲ್ಲಿ 100 ರೂಪಾಯಿ.
1003 पे।
साइज आपकी है, बताओ।
जायना दिसता म्हाका बेस्ट.
ಇಲ್ಲಿ 1000 ರೂಪಾಯಿಗೆ 3 ಕುರ್ತಿ ನೋಡಿ, ಈ ರೀತಿ ಟಾಪ್ ಸಿಗ್ತಾ ಇತ್ತು. ಓಕೆ, ಇಲ್ಲಿ ಎರಡು ಬಗೆಯ ಚಾಕು ತಗೊಂಡ್ವಿ. ಒಂದು 100 ರೂಪಾಯಿಗೆ 3, ಇನ್ನೊಂದು 100 ರೂಪಾಯಿಗೆ 5 ಇರಬೇಕು ಸಣ್ಣ ಚಾಕು. ಆದರೆ ನಮಗೆ ಹೆದರಿಕೆ ಒಂದೇ, ಫ್ಲೈಟಲ್ಲಿ ಹೋಗುವಾಗ ಇದು ಎಲ್ಲ ಇದೆಯಾ ಇಲ್ವಾ ಅಂತ ಹೇಳಿ ಸರಿಯಾಗಿ ಪ್ಯಾಕ್ ಮಾಡಿ ನಾವು ತಗೊಂಡೋಗ್ಬೇಕಾಗತ್ತೆ. ಇಲ್ಲದೆ ಚೆಕ್ ಮಾಡುವಾಗ ಗೊತ್ತಾದರೆ ಮತ್ತೆ ಬಿಡ್ತಾರಾ ಇಲ್ವಾ ನನಗೆ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಅದೊಂದು ಹೆದರಿಕೆ ನಮಗೆ.
ये वाला क्या है? ये वाला हाँ मीठा है। कितने? 100 का 250 मतलब
ಓಕೆ, ಒಂದು ಫ್ರೂಟ್ಸ್ ಕೊಟ್ಟರು. ನಾನು ಎಲ್ಲಿ ಹೋದರೂ ಅಲ್ಲಿದ್ದು ಏನಾದರೂ ವಿಚಿತ್ರ ವಿಶೇಷ ಏನಾದರೂ ಇದೆ ಆದರೆ ಅದು ತಿನ್ನಲಿಕ್ಕೆ ನನಗೆ ತುಂಬ ಇಷ್ಟ. ಹಾಗೆ ವಿಶೇಷ ಏನಿರಲಿಲ್ಲ, ಎಲ್ಲೋ ಮೊದಲು ತಿಂದಿದ್ದೀನಿ ಅಂತ ಎನಿಸ್ತಾ ಇತ್ತು ನನಗೆ.
ಎಷ್ಟೊತ್ತನೆ?
50 का 100 ग्राम आवे।
हाँ
कितने कहीं?
ಬೊಂಬೈ ಬೊಂಬೈ ನೆಲ್ಲಿಕಾಯಿ.
कितने रे?
ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ತಗೊಂಡು ನೆಕ್ಸ್ಟ್ ವೀಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ. ಆದರೆ ನೆಕ್ಸ್ಟ್ ವೀಡಿಯೋ ನಾನು ನೆಕ್ಸ್ಟ್ ಸಲ ಹಾಕ್ತೀನಿ ಅಷ್ಟೇ. ವೇಟ್ ಮಾಡಿ ನನಗೋಸ್ಕರ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾಳೆ ಸಿಗ್ತೀನಿ ಒಳ್ಳೆ ವಿಡಿಯೋ ಒಂದಿಗೆ. ನನಗೋಸ್ಕರ ವೇಟ್ ಮಾಡಿ, ಬೇಗನೆ ಬನ್ನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.